ಹಾಯ್ ಎಲ್ಲರಿಗೂ ನಮಸ್ಕಾರ. ಮುಗ್ದ ಮನಸ್ಸು ಅಡುಗೆ ಮನೆ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ದೋಸೆ ಆಲೂಗೆಡ್ಡೆ ಪಲ್ಯ. ಬನ್ನಿ, ಬೇಕಾಗುವ ಸಾಮಗ್ರಿಗಳು: ಒಂದೂವರೆ ಕಪ್ ಅಕ್ಕಿ. ನಾನಿಲ್ಲಿ ದೋಸೆ ಅಕ್ಕಿ ತಗೊಂಡಿದ್ದು, ನೀವು ರೇಷನ್ ಅಕ್ಕಿ ಬೇಕಿದ್ದರೂ ತಗೋಬೋದು. ಒಂದೂವರೆ ಕಪ್ ಅಕ್ಕಿಗೆ ಕಾಲು ಕಪ್ ಕಾಲು ಲೋಟ ಉದ್ದಿನಬೇಳೆ, ಒಂದು ಸ್ಪೂನ್ ಕಡಲೆಬೇಳೆ, ಎರಡು ಸ್ಪೂನ್ ಸಬ್ಬಕ್ಕಿ. ಸಬ್ಬಕ್ಕಿ ನಾನಿಲ್ಲಿ ನೈಲಾನ್ ಸಬ್ಬಕ್ಕಿ ತಗೊಂಡು, ನೀವು ದಪ್ಪು ಸಬ್ಬಕ್ಕಿ ಬರುತ್ತಲ್ಲ ಅದು ಸಿಕ್ಕಿದ್ರು ಅದನ್ನು ಬೇಕಿದ್ದರೂ ತಗೋಬೋದು. ಹಾಕಿ ಎಲ್ಲವನ್ನು ತೊಳೆದು ಅದರಲ್ಲಿ ಧೂಳಿರುತ್ತೆ. ಅಕ್ಕಿನ ಒಂದು ಪಾತ್ರೆಯಲ್ಲಿ ಸಪ್ರೇಟಾಗಿ ತೊಳ್ಕೊಳ್ರಿ. ಉದ್ದಿನಬೇಳೆ, ಕಡಲೆಬೇಳೆ, ಸಬ್ಬಕ್ಕಿನ ಸಪ್ರೇಟಾಗಿ ಕ್ಲೀನಾಗಿ ತೊಳ್ಕೊಂಡು ಒಂದು ಏಳರಿಂದ ಎಂಟು ಗಂಟೆಗಳ ಕಾಲ ನೆನೆಯಲು ಬಿಟ್ಟು ಬಿಡಬೇಕು. ನಂತರ ಒಂದು ಕಪ್ ಅವಲಕ್ಕಿಯನ್ನು ನಾನಿಲ್ಲಿ ಒಂದು ಎರಡು ಗಂಟೆ ಮುಂಚೆ ನೆನೆ ತೊಳೆದ್ಬಿಟ್ಟು ನೆನೆಯೋಕೆ ಇಟ್ಟಿದ್ದೀನಿ. ಬೆಳಗ್ಗೆನೇ ನೆನೆಸಿಲ್ಲ ಅವಲಕ್ಕಿನ. ನಂತರ ಇವಾಗ ನೆನೆಸಿರುವ ಅಕ್ಕಿಯನ್ನು ಮಿಕ್ಸಿ ಜಾರಿನಲ್ಲಿ ಹಾಕಿಕೊಳ್ಳಬೇಕು. ಅವಲಕ್ಕಿ ಏನು ಜಾಸ್ತಿ ನೆನೆಸೋ ಅವಶ್ಯಕತೆ ಇರಲ್ಲ, ಹಾಗಾಗಿ ಒಂದೆರಡು ಗಂಟೆ ನೆನೆಸಿದ್ರೆ ಸಾಕು. ನೋಡಿ, ಇವಾಗ ಇಲ್ಲಿ ಅಕ್ಕಿನ ನುಣ್ಣಗೆ ರುಬ್ಕೊಂಡಿದ್ದೀನಿ. ನಾನು ತರ್ತರಿಯಾಗಿ ರುಬ್ಬಿಲ್ಲ, ನುಣ್ಣಗೆ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ರುಬ್ಕೊಂಡು ಒಂದು ಪಾತ್ರೆಯಲ್ಲಿ ತೆಗೆದಿಟ್ಟುಕೊಳ್ಳಬೇಕು. ನಂತರ ನೆನೆಸಿದ ಉದ್ದಿನಬೇಳೆ, ಕಡಲೆಬೇಳೆ, ಸಬ್ಬಕ್ಕಿಯನ್ನು ರುಬ್ಬಿಕೊಳ್ಳಿ. ಇದು ಕೂಡ ಅಷ್ಟೇ ನುಣ್ಣಗೆ ರುಬ್ಬಿರಬೇಕು, ಎಲ್ಲೂ ತರ್ತರಿಯಾಗಿರಬಾರ್ದು. ಈ ರೀತಿ ರುಬ್ಬಿದ ಮಿಶ್ರಣವನ್ನು ಒಂದು ಪಾತ್ರೆಯಲ್ಲಿ ಹಾಕಿಕೊಳ್ಳಿ. ನಂತರ ಇದನ್ನು ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ನಾನಿಲ್ಲಿ ನೈಟೇ ಉಪ್ಪು ಹಾಕಿಲ್ಲ. ಚೆನ್ನಾಗಿ ಮೊದಲು ಮಿಕ್ಸ್ ಮಾಡಿಬಿಟ್ಟು ಒಂದು ಏಳು ನೈಟ್ ಪೂರ್ತಿ ನೈಟ್ ಪೂರ್ತಿ ಹಿಟ್ಟನ್ನು ಒಂದು ಪ್ಲೇಟ್ ಮುಚ್ಚಿ ನೆನೆಯಲು ಇಟ್ಟಿದ್ದೀನಿ. ನಂತರ ಪಲ್ಯ ಮಾಡ್ಕೊಳ್ಳೋಕ್ಕೆ ಒಂದು ಬಾಣಲೆಯನ್ನು ಬಿಸಿ ಇಟ್ಟು ಅದಕ್ಕೆ ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆಯನ್ನು ಹಾಕಿ, ಎಣ್ಣೆ ಕಾದ ನಂತರ ಅದಕ್ಕೆ ಸಾಸಿವೆಯನ್ನು ಹಾಕಿ, ಸಾಸಿವೆ ಸಿಡಿದ ನಂತರ ಅದಕ್ಕೆ ಅರ್ಧ ಸ್ಪೂನ್ ಜೀರಿಗೆಯನ್ನು ಹಾಕಿ, ಜೀರಿಗೆ ಸ್ವಲ್ಪ ಕಲರ್ ಬಂದ ನಂತರ ಐದು ಸ್ಪೂನ್ ಕಡಲೆಬೇಳೆಯನ್ನು ಹಾಕಿ ಗೋಲ್ಡನ್ ಕಲರ್ ಬರುವವರೆಗೂ ಫ್ರೈ ಮಾಡಿಕೊಳ್ಳಬೇಕು.
ನಂತರ ಫ್ರೈ ಆದ ಕಡಲೆಬೇಳೆಗೆ ನಾನಿಲ್ಲಿ ಒಂದು ಎಂಟು ಮೀಡಿಯಮ್ ಸೈಜ್ ಈರುಳ್ಳಿ ತಗೊಂಡಿದ್ದೀನಿ, ಒಂದು ಎಂಟು ಹಸಿಮೆಣಸಿನಕಾಯಿ ತಗೊಂಡಿದ್ದೀನಿ. ಇದನ್ನು ಬಾಣಲಿಗೆ ಹಾಕಿ ಫ್ರೈ ಮಾಡಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಫ್ರೈ ಆದ ಮೀಡಿಯಮ್ ಆಗಿ ಫ್ರೈ ಆಗಬೇಕು, ಜಾಸ್ತಿ ಫ್ರೈ ಮಾಡಿಕೊಡ್ಬಿಡಿ. ಫ್ರೈ ಆದ ಈರುಳ್ಳಿಗೆ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ನಿಮಗೆ ಅರಿಶಿಣ ಬೇಡ ಅಂದರೆ ಅರಿಶಿಣ ಬೇಕಿದ್ದರೆ ಸ್ಕಿಪ್ ಮಾಡ್ಬೋದು. ಅರಿಶಿಣ ಹಾಕಿದ್ರೆ ಕಲರ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಮಿಕ್ಸ್ ಆದ ನಂತರ ಬೇಯಿಸಿದ ಆಲೂಗೆಡ್ಡೆಯನ್ನು ಸ್ಮ್ಯಾಶ್ ಮಾಡಿಕೊಂಡು, ಸ್ಮ್ಯಾಶ್ ಮಾಡಿರುವ ಆಲೂಗೆಡ್ಡೆಯನ್ನು ಈರುಳ್ಳಿ ಮಿಶ್ರಣಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನಾನಿಲ್ಲಿ ನೀರು ಹಾಕಿಲ್ಲ, ಹಾಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀರು ಬೇಕು ಅಂದರೆ ನೀವು ಹಾಕ್ಕೋಬೋದು, ಬೇಡ ಅಂದರೆ ಇದೇ ರೀತಿ ಮಾಡಿದ್ರೆ ಪಲ್ಯ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಕಡೆ ಉರಿಯನ್ನು ಹೈ ಫ್ಲೇಮ್ ಮಾಡಬೇಡಿ, ಲೋ ಫ್ಲೇಮ್ನಲ್ಲೇ ಇಟ್ಕೊಂಡು ಮಿಕ್ಸ್ ಪುಡಿ ಚೆನ್ನಾಗಿ ಫ್ರೈ ಮಾಡಿ ಮುಚ್ಚಿಡಿ. ನಂತರ ನೋಡಿ, ಇಲ್ಲಿ ನಾನು ನೈಟು ಕಲಸಿಟ್ಟಿದ್ನೆಲ್ಲ ಹಿಟ್ಟು ಇಷ್ಟು ಉಬ್ಬು ಬಂದಿದೆ. ನೀರು ಹಾಕಿಲ್ಲ ನಾನು, ನೀವು ನೀರು ಬೇಕಿದ್ರೆ ಹಾಕ್ಕೋಬೋದು, ಬೇಡ ಅಂದರೆ ಬೇಡ. ಅದಕ್ಕೆ ಹಿಟ್ಟಿಗೆ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನಂತರ ಒಂದು ಸ್ಟವ್ ಮೇಲೆ ತವಾವನ್ನು ಬಿಸಿ ಇಟ್ಟು, ತವಾ ಕಾದ ನಂತರ ದೋಸೆ ಈ ರೀತಿ ಒಂದು ಸೌಟನ್ನ ಸಹಾಯದಿಂದ ದೋಸೆಯನ್ನು ಇಟ್ಟು ಹಾಕಿ ಈ ರೀತಿ ಮಾಡಿಕೊಳ್ಳಿ. ನಂತರ ಪ್ಲೇಟ್ ಮುಚ್ಚಿ ದೋಸೆಯನ್ನು ಎರಡರಿಂದ ಮೂರು ನಿಮಿಷ ಬೇಯಿಸಿಕೊಳ್ಳಿ. ನಂತರ ಬೆಂದಿರುವ ದೋಸೆಯನ್ನು ದೋಸೆ ತಿರುವಾಕೋದ್ರೊಳಗೆ ಎಬ್ಬಿಕೊಳ್ಳಬೇಕು. ನೋಡಿ, ದೋಸೆ ಈ ರೀತಿ ಗರಿಯ ಗರಿಯಾಗಿ ಬರುತ್ತದೆ, ಎಲ್ಲೂ ದೋಸೆ ಕಿತ್ತೋಗಲ್ಲ. ನಾವು ಹಿಟ್ಟು ಎಷ್ಟು ನುಣ್ಣಗೆ ರುಬ್ತೀವೋ ಅಷ್ಟು ಚೆನ್ನಾಗಿ ದೋಸೆ ಬರುತ್ತೆ. ಹಿಟ್ಟನ್ನು ತರಿ ತರಿಯಾಗಿ ರುಬ್ಬಬಾರದು. ನಾನಿಲ್ಲಿ ಇನ್ನೊಂದು ದೋಸೆ ಮಾಡ್ತಾಯಿದ್ದೀನಿ. ಒಂದು ನಾನಿಲ್ಲಿ ನಾವಿಲ್ಲಿ ಸೌಟು ಅಂತೀವಿ, ನೀವೇನಂತೀರೋ ಗೊತ್ತಿಲ್ಲ. ಅದರಲ್ಲಿ ಒಂದು ಸೌಟು ಸ್ಪ ದೋಸೆ ಹಿಟ್ಟು ಹಾಕಿದ್ರೆ ಸಾಕು, ತವಾ ಪೂರ್ತಿ ದೋಸೆ ಬರುತ್ತೆ. ನಾವು ಯಾವ ರೀತಿ ಮಾಡ್ತೀವೋ ಆ ರೀತಿ ದೋಸೆ ಬರುತ್ತೆ. ಇದನ್ನು ಒಂದೆರಡರಿಂದ ಮೂರು ನಿಮಿಷ ಪ್ಲೇಟ್ ಮುಚ್ಚಿ ಬೇಯಿಸ್ಕೋಬೋದು. ಪ್ಲೇಟ್ ಮುಚ್ಚೋದನ್ನೇನು ಬೇಯಿಸ್ಕೋಬೋದು, ಅದು ನಿಮ್ಮ ಇಷ್ಟ. ನಾನಿಲ್ಲಿ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಂಡಿದ್ದೀನಿ. ದೋಸೆ ನಿಮಗಿನ್ನೂ ಗೋಲ್ಡನ್ ಕಲರ್ ಬರಬೇಕಂದ್ರೆ ಒಂದು ಸ್ವಲ್ಪ ಸಕ್ಕರೆ, ದೋಸೆ ಹಿಟ್ಟಿಗೆ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಹಾಕಿದ್ರೂ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for.